ಏಯ್.
ಹೊಂಟದ.
ಗಾಡಿ ತೊಳ್ಕೊಂಡು ಹೋಗ್ಬೋದ.
ಸರ್ ಮಾತು.
ಏನ ಇರ್ಬೇಕ ಮೂರ್ ಕಡೆ ಏನ್ ಕರಿ.
ಸೊ ಕೋಲಾರ ಕೆರೆಗಳು ರೀ, ಆ ಕೆರೆಗಳ್ದು ಹಾಡುಗಳು ಭೀ ಕೇಳಿದ್ದೀನಿ ರೀ. ಸೊ ಏನು ಸ್ಪೆಷಲ್ ರೀ ಕೆರೆಗಳ್ದು? ನಮ್ಮ ಸರಿಗೆ ಕೇಳಮ್ರಿ, ನೋಡಮ್ ಏನು ಹೇಳ್ತಾರ. ಸರ್, ಕಡೆ ಕೆರೆಗಳ್ದು ಏನು?
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳು ಇಡೀ ಕರ್ನಾಟಕದಲ್ಲೇ ಜಾಸ್ತಿ ಕೆರೆಗಳನ್ನು ಹೊಂದಿರತಕ್ಕಂಥ ಒಂದು ಜಿಲ್ಲೆ ಅಂದರೆ ನಮ್ಮ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿ ಈ ಒಂದು ಕೆರೆಗಳಿಂದನೇ ಜನರು ವ್ಯವಸಾಯ ಮಾಡ್ತಕ್ಕಂಥದ್ದು, ನೀರಾವರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು. ಈ ಒಂದು ಕೆರೆಗಳು ಅಂತಂದರೆ ಯಾವ ರೀತಿಯಲ್ಲಿ ಅಂತಂದರೆ ಒಂದು ನದಿ ಇರೋ ರೀತಿಯಲ್ಲಿ ಕೆರೆ ಇರ್ತಕ್ಕಂಥದ್ದು. ಅಂದರೆ ನಂದಿ ಬೆಟ್ಟದಲ್ಲಿ ಈ ಒಂದು ನದಿ ಪಾಲಾರ್ ನದಿ ಅಂತಕ್ಕಂಥ ಒಂದು ನದಿ ಇಲ್ಲಿ ನಂದಿ ಬೆಟ್ಟದಲ್ಲಿ ಹುಟ್ಟಿ ಅಲ್ಲಿಂದ ಏನು ಮಾಡುತ್ತೆ ಅಂತಂದರೆ ಕೆರೆಯಿಂದ ಕೆರೆಗೆ ಜಂಪ್ ಮಾಡಿಕೊಂಡು ಒಂದು ಕೆರೆ ತುಂಬಿದೆ ಅಂದರೆ ಕೋಡಿ ಹರಿದು ಮತ್ತೆ ಇನ್ನೊಂದು ಕೆರೆ ಬಂದು ಇನ್ನೊಂದು ಕೆರೆಗೆ ಬಂದು ಹೀಗೆ ಸುಮಾರು 150 ಕೆರೆಗಳನ್ನು ತುಂಬಿಸ್ಕೊಂಡು ಅದೇನು ಮಾಡುತ್ತೆ ಅಂತಂದರೆ ಬಂಗಾಳ ಕೊಲ್ಲಿಗೆ ಸೇರುತ್ತೆ ತಮಿಳ್ನಾಡು ಮೂಲಕ. ಹಾಗೆ ನಾವು ಈ ದಿನ ಇರ್ತಕ್ಕಂಥದ್ದು ಈ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಅತಿ ದೊಡ್ಡದಾಗಿರ್ತಕ್ಕಂಥ ವಿಸ್ತೀರ್ಣದಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ನದಿ ಕೆರೆ ಅಂದರೆ ಈ ಬೇತಮಂಗಲ ಕೆರೆ. ಈ ಬೇತಮಂಗಲ ಕೆರೆಗೆ ಈ ದಿವಸ ನಾವು ಬಂದಿದ್ದೀವಿ. ಇದನ್ನು ಪಾಲಾರ್ ನದಿ ಅಂತ ಕರೀತಾರೆ ನಮ್ಮ ಕಡೆ. ಈ ಪಾಲಾರ್ ನದಿ ನಂದಿ ಬೆಟ್ಟದಲ್ಲಿ ಹುಟ್ಟಿ ಸುಮಾರು ಕೆರೆಗಳನ್ನು ತುಂಬಿಸ್ಕೊಂಡು ಈ ಕೆರೆಗೆ ಬರುತ್ತೆ. ಈ ಕೆರೆಯಲ್ಲಿ ನೀರು ತುಂಬಿರೋದ್ರಿಂದ ಈ ಕೆರೆ ಸುತ್ತಮುತ್ತಲು ಸುಮಾರು 18 ಊರುಗಳಿದ್ದಾವೆ. 18 ಹಳ್ಳಿಗಳಿಗೂ ಸಹ ಇದು ನೀರನ್ನು, ಅಂತರ್ಜಲವನ್ನು ಹೆಚ್ಚಿಸ್ತಕ್ಕಂಥ ಒಂದು ಕೆಲಸವನ್ನು ಈ ನದಿ ಮಾಡುತ್ತೆ. ಈ ಕೆರೆಯಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ಕೆರೆ ತುಂಬಿದ್ದಾದಮೇಲೆ ಈ ಕೆರೆಯಿಂದ ನೀರನ್ನು KGFಗೆ, KGF ಅಲ್ಲಿ ಮೊದಲು ಚಿನ್ನದ ಗಣಿಯನ್ನು ಪ್ರಾರಂಭಿಸಿದ್ರು. ಆ ಚಿನ್ನದ ಗಣಿಗೆ ತಮಿಳುನಾಡಿನಿಂದ ಸಾವಿರಾರು ಜನ ಕಾರ್ಮಿಕರು ಬಂದು ಅಲ್ಲಿ ನೆಲೆಸಿದ್ರು. ಆ KGF ಅಲ್ಲಿ ಕುಡಿತಕ್ಕಂಥ ಒಂದು ನೀರಿನ ಒಂದು ವ್ಯವಸ್ಥೆ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈ ಬೇತಮಂಗಲ ಕೆರೆ ತುಂಬಿದೆ ಅಂದರೆ ಇಲ್ಲಿಂದ ನೀರನ್ನು ಫಿಲ್ಟರ್ ಮಾಡಿ KGFನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರಿಗೂ ಸಹ ನೀರನ್ನು, ಕುಡಿಯುವ ನೀರ್ತಕ್ಕಂಥ ನೀರನ್ನು ಒದಗಿಸ್ತಾ ಇದ್ರು ಬ್ರಿಟಿಷರ ಕಾಲದಿಂದ ಹಿಡಿದು. ಇವಾಗೂ ಕೂಡ ಬ್ರಿಟಿಷರ ಕಾಲದಿಂದ ಏನು ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು KGF ನಗರಕ್ಕೆ ಮಾಡ್ತಿದ್ರು, ಅದೇ ರೀತಿಯಲ್ಲಿ ಇವಾಗೂ ಕೂಡ ನೀರನ್ನು ಫಿಲ್ಟರ್ ಮಾಡಿ KGF ನಗರಕ್ಕೆ ಸರಬರಾಜನ್ನು ಇಲ್ಲಿಂದ ಮಾಡ್ತಾರೆ. ಈ ಕೆರೆಯಲ್ಲಿ ಸುಮಾರು ಬೇಸಿಗೆ ಕಾಲ ಬಂದಾಗ ಈ ಕೆರೆಯ ಸುತ್ತಮುತ್ತಲು ಇರ್ತಕ್ಕಂಥ ಹಲವಾರು ಹಳ್ಳಿಯವರು ದನ ಮೇಯಿಸೋದಕ್ಕೆ ಮತ್ತು ಕ್ರಿಕೆಟ್ ಆಟ ಆಡೋದಕ್ಕೆ, ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಮನರಂಜನಾ ಒಂದು ಕಾರ್ಯಕ್ರಮಗಳು ಮಾಡೋದಕ್ಕೆ ಈ ಕೆರೆ ಒಳಗಡೆ ಹೋಗ್ತಾಯಿದ್ರು. ನಾವು ಕೂಡ ಚಿಕ್ಕ ಹುಡುಗರಾಗಿದ್ದಾಗ ಹಸುಗಳನ್ನೆಲ್ಲ ಕೂಡ ಹೊಡ್ಕೊಂಬಂದು ಈ ಕೆರೆಯಲ್ಲೆಲ್ಲ ಕೂಡ ಮೇಯಿಸ್ತಾ ಇದ್ವಿ. ತುಂಬ ಎಂಜಾಯ್ಮೆಂಟು, ತುಂಬ ಖುಷಿಯಾಗಿರ್ತಾ ಇದ್ವಿ. ಈಗಾದರೆ ಜೀವನ ಹೆಂಗಾಗಿದೆ ಅಂತಂದರೆ, ಸ್ವಲ್ಪ ಓದ್ಕೊಂಡಿದ್ದಾರೆ ಅಂದರೆ ಎಲ್ಲ ಬೆಂಗ್ಳೂರಿಗೆ ಹೋಗೋದು, ಸೆಟ್ಲಾಗ್ಬಿಡೋದು. ಈ ಒಂದು ಎಂಜಾಯ್ಮೆಂಟು ಇವೆಲ್ಲ ಕೂಡ ಮರ್ತೋಗ್ಬಿಟ್ಟು ಬರೀ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದನ್ನ ಅಷ್ಟೇ ನೋಡ್ತಿದ್ದಾರೆ. ಆದರೆ ಆವಾಗಿದ್ದಿರ್ತಕ್ಕಂಥ ಒಂದು ಲೈಫು ಮತ್ತು ನಮಗೆ ಬರೋದಿಲ್ಲ. ಅಂಥ ಒಂದು ಲೈಫನ್ನು ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಬೇತಮಂಗಲ ಕೆರೆ ಅಂತಕ್ಕಂಥ ವಿಷಯವನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇದು ಇಲ್ಲಿ ಸರಿಯಾಗಿ ಈ ಒಂದು ಬೇತಮಂಗಲ ಕೆರೆಗೆ ಈ ಒಂದು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು, ಕೆರೆಯ ಒಂದು ಏರಿಯಾನ ಕಟ್ಟಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ನಮ್ಮ ಭಾರತ ಕಂಡಂಥ ಅಪ್ರತಿಮ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಒಂದು ಯೋಜನೆಯನ್ನು ಹಾಕಿಕೊಟ್ಟಿರ್ತಕ್ಕಂಥದ್ದು. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಕೆರೆ ಏರಿಯಾನ ಕಟ್ಟೆಯನ್ನು ಕಟ್ಟಿರ್ತಕ್ಕಂಥದ್ದು. ಈ ಕಡೆ ಬ್ರಿಟಿಷ್ ಕಾಲದಲ್ಲಿ ನಿರ್ಮಿಸಿರ್ತಕ್ಕಂಥ ಒಂದು ಗೇಟುಗಳು ಇದ್ದಾವೆ. ಹಾಗೆ ಆ ಸೈಡ್ ಲಾಸ್ಟಲ್ಲಿ ಕೆರೆ ಕೋಡಿ ಹರಿತಕ್ಕಂಥ ಒಂದು ಮನರಂಜನೀಯವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ. ಅದನ್ನೆಲ್ಲ ಕೂಡ ವೀಕ್ಷಣೆ ಮಾಡೋಣ. ಇದು ಸೋಮೇಶ್ವರ ದೇವಸ್ಥಾನ. ಈ ಒಂದು ಕೆರೆಗೆ ಒಂದು ಅಧಿದೇವರು ಅಂತ ಕರಿತೀವಿ. ಯಾರೋ ತಪ್ಪ ಕಾಲು.
ಹಾಂ.
ಸ್ಟೂಡೆಂಟ್ಗಳು ಕರ್ಕೊಂಡ್ ಬಂದಿದ್ರೆ ಮಸ್ತ್ ಇರ್ತಾ ಇತ್ತು.
ಹಾಂ ರೀ.
ಗಾಡಿ ತೊಳ್ಕೊಂಡು ಹೋಗ್ಬೋದ ನೋಡಿ.
ಕೈ ಅದು ಜರೂರಿ ಅದ ಮಾಡದಂಗ.
ಆ ಕಡೆ ಎಲ್ಲ ಹೋಗ್ಲಕ್ ಆಗಲ್ರಿ, ಕಾಲ್ ಜಾರ್ತಾವಲ್ರಿ ಸರ್.
ಸರ್ ಮಾತು.
ಇನ್ನೊಂದು ಡ್ಯಾಮ್ ಐತೆ.
ಇನ್ನೊಂದು ಡ್ಯಾಮ್.
ನೋಡಿ, ಇಲ್ಲಿಂದ ಸೂಪರ್ ಆಗಿ ಕಾಣ್ತದೆ.
ಅಲ್ಲಿ ಹೋಗ್ತೇವಿ, ಎಲ್ಲ ನಿಂದಿರ್ತಾರ.
ಹಾಂ.
ಏಯ್.
ಏಯ್.
ಯಾಕ್ರೋ?
ನಾವು ಕೊಡಂಗಿಗಳು ಮಾತು ಹಿಂಗಲ್ಲ ಪೂರಾ.
ಏನ ಇರ್ಬೇಕ ಮೂರ್ ಕಡೆ ಏನ್ ಕರಿ
ಹಾಂ, ನೋಡಿ, ಸುಮ್ ಮರ್ಲೇತ ಕೆರಿ. ಚಂದ ಅದು ನೋಡ್ಲೋದ್ರ ಇದು ಭಾರಿ ಅದ ಸರ್. ಅದು ಯಪ್ಪ. ಈಗ ಒಂದರ್ಶಿ ಒಂದ್ ಭಾರಿ ಹೊಂಟದ. ರಿಸ್ಕ್ ಅದ.
ಮೀನಗಳು ಹರಿತಿರ್ಬೇಕಲ್ಲ ಮೀನಗಳು.
ಹಾ, ಮೀನಾಗಿರ.
ಇಲ್ಲೇ ಹೊಡ್ಕ ಮೀನಗಳು ಒಳಗೆ ಹೋದ ಹೊಡ್ಕ.
ಯಾರ ಗೊತ್ತಿಲ್ಲ ನೋಡ್ರಿ.
ಈಗ ಟ್ರಿಕ್ಸ್ ತೊಗೊಂಡು ಹೊಂಟ ನೀವ. ಅರೆ, ದೊಡ್ಡ ಗಾಡಿ ಅಂತ ಹೊಂಟಾನ. ಅದು ಗಾಡಿ ಫುಲ್ ಪಿಕಪ್ ಇರ್ತಪ್ಪ.